ಬಂಧುಗಳೇ, ಇದು ಶಿಗ್ಗಾವಿಯ ಖುರ್ಸಾಪುರದಲ್ಲಿ ಇವತ್ತು ಬೆಳಗ್ಗೆಯ ಮೊಹರಂ ಆಚರಣೆ.
ಏನ್ ನಿಮ್ಮ ಹೆಸರು?
ನಮಸ್ಕಾರ ಯಜಮಾನ್ರ, ಏನ್ ಹೆಸರು?
ಬಹದ್ದೂರಾಗ ರೈಮಾನಾಗ ಪಾಟೀಲ್.
ರಹಮಾನ್ ಪಾಟೀಲ್. ಈಗ ನಿಮ್ಮೂರಲ್ಲಿ ಏನು ವಿಶೇಷ? ಯಾಕೆ ನಿನ್ನೆ ಎಲ್ಲ ರಾಜ್ಯಾದ್ಯಂತ, ದೇಶಾದ್ಯಂತ ಅಥವಾ ವಿಶ್ವಾದ್ಯಂತ ನಿನ್ನೆ ಮೊಹರಂ ಮಾಡಿದ್ರೆ ನಿಮ್ಮೂರಲ್ಲಿ ಇವತ್ತು ಮಾಡ್ತಿದ್ದೀರಲ್ಲ?
ಅಲ್ಲ, ಒಂದ್ ದಿವಸ ಹೆಚ್ಚು ಕಮ್ಮಿ ಮಾಡಿದೀವಿ.
ಮಾಡಿದ್ದೀರಾ, ಮಾಡ್ತೀರಾ ಪ್ರತಿ ವರ್ಷ ಈಗ ಮೊಹರಂ ಮಾರನೇ ದಿವಸನೇ ಮಾಡ್ತೀರಾ ಇಲ್ಲಿ? ಏನು ನಿಮ್ಮೂರಿಂದ ವಿಶೇಷ?
ಏನಿಲ್ಲ ಸರ್, ಇದೆ.
ಹಾ.
ಅಂದ್ರೆ ನಿನ್ನೆ ಜನರಿಗೆ ತೊಂದರೆ ಆಕೈತೆ ಅಂತ ಹೇಳಿ ಸರ್, ಬುಧವಾರ
ಹಾ, ಓಡಾಡ.
ಬುಧವಾರ ಅಲ್ವಾ ಸಂತಿ ಮಾಡೋದು.
ಹಾ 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 ಹಾ. ಈಗ ಇದು ಎಲ್ಲಿಂದ ತಂದ್ರಿ ಇದನ್ನ?
ಮಸೂತಿಯಿಂದ
ಮಸೂತಿ.
ಮಸೂತಿಯಿಂದ. ಈಗ ಮುಂದಕ್ಕೆ ಎಲ್ಲಿ ಹೊರಟ್ರಿ?
ಈಗ ಆಲೆಗಂಡ ಮತ್ತು ಸರ್
ಅಲ್ಲಿ ಗಂಟ ದರ್ಗಾನದು. ಅಲ್ಲೇನು ಕೊಂಡ ಹಾಕಿದ್ದೀರಾ? ಬೆಂಕಿ ಕೊಂಡ, ಕೊಂಡ ಅದು ಹೋಗೋದು. ಈಗ ಇವರು ಅದನ್ನ ಒತ್ಕೊರ್ತಿರೋರು ಇದನ್ನ ಏನಂತಾರೆ ಇದನ್ನ?
ಇದು ಇವು ಇವು ಇದು ಇದು ಭೀಮ್ ಪಾತಿಮ್ ಸರ್, ಏನಿಲ್ಲ, ಇಮಾಮ್ ಕಾಸಿಮ್ ರೀ,
ಆ
ಇಮಾಮ್ ಗಾಸಿಮ್.
ಇಮಾಮ್ ಕಾಸಿಮ್, ಇಮಾಮ್ ಕಾಸಿಮ್
ಇಮಾಮ್ ಕಾಸಿಮ್. ಈಗ ಅದನ್ನ ಒತ್ಕೊಳ್ತಿದಾರಲ್ಲ, ಅವ್ರ ಕಣ್ಣಿಗೆ ಬಟ್ಟೆ ಕಟ್ಕೊಳ್ತಾರಾ?
ಹಾ, ಬಟ್ಟೆ ಕಟ್ಕೊಂಡವ್ರು.
ಯಾಕೆ
ಅದು ಕಣ್ಣು ಕಾಣಬಾರ್ದು, ಈಗ ಮಖ ಕಾಣಬಾರ್ದು ಅಂತ.
ಮಖ ಕಾಣಬಾರ್ದು ಅಂತೇಳಿ?
ದೇವ್ರ ಮಕ ಮಕ
ಹಾ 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 ಹಾ. ಒಬ್ಬೊಬ್ರಿಗೂ ಒಂದೊಂದು ಹೆಸರಾ?
ಹಾ ಹೌದ್ರಿ, ಇಮಾಮ್ ಕಾಸಿಮ, ಆಸಿಮ್ ಪೀರ, ಇದು ಭೀಮಿ ಫಾತಿಮಾ, ಭೀಮಿ ಫಾತಿಮಾ.
ಇದು ಇಮಾಮ್ ಕಾಸಿಮ್. ಹಾ, ಆಸಿಂ ಪೀರಾ. ಯಾವುದು? ಬಿಬಿ ಫಾತಿಮಾ. ಹಾ ಹಾ ಹಾ
ಅದು ಇದು ಮೊಲಾಲ್ ದೇವ್ರ ಇದ್ರಿ, ಹಸೇನ್ ಹುಸೇನಿ, ಹಾ ದೊಡ್ಡ ದೇವ್ರು.
ಹಾ. ಹುಸೇನಿ. ಹಾ ಹಾ ಹಾ. ಅದು ಬೆಳಗ್ಗೆ ಎಷ್ಟೊತ್ತಿಗೆ ಶುರು ಮಾಡಿದ್ರಿ? 4 ಗಂಟೆಗೆ. ಏನು ಶೃಂಗಾರ ಮಾಡೋದು ಇವೆಲ್ಲ?
ಬೆಳೆ ರಾತ್ರಿ 9 ಗಂಟೆಯಿಂದ ಸ್ಟಾರ್ಟ್.
9 ಗಂಟೆ ರಾತ್ರಿಯಿಂದ.
ರಾತ್ರಿಯಿಂದ.
ಹಾ. ಈಗ ರಾತ್ರಿ ಎಲ್ಲ ಇದ್ದಿದ್ರ ನೀವು? ರಾತ್ರಿ ಎಲ್ಲ ಇದ್ದಿದ್ರಿ?
ಬೇಡ, ನಿದ್ದೆ ಮಾಡಿಲ್ರಿ ಇನ್ನು.
ಹಾ
ಈಗ ಎದ್ದು ಬಂದಾನ್ರಿ ಅವ.
ಹಾ ಹಾ. ಸರಿ. ಅದಾದ್ಮೇಲೆ ಈಗ ಕೊಂಡ ಆದ್ಮೇಲೆ ಏನ್ ಮಾಡ್ತೀರಾ?
ಸೀದಾ ಮಸೂದಿಗೆ ಹೋಗಿತ್ತು.
ಮಸೀದಿಗೆ ಹೋಗುತ್ತೆ. ಈಗ ಊರ್ನವರೆಲ್ಲ ಇಲ್ಲಿ ಪೂಜೆಗೆ ಏನಾದ್ರು ಕೊಡ್ತಾರಾ?
ಹಾ, ಎಲ್ಲ ಇದಾರೆ ಅಲ್ಲಿ.
ಅಲ್ಲ, ಅಲ್ಲಿಗೆ ಬಂದು ಪೂಜೆ ಕೊಡ್ತಾರಾ ಅಥವಾ ಪೂಜೆಗೆ ಅಂತ ಏನಿಲ್ಲ, ಕೂಡ್ತಾರೆ ಅಲ್ಲಿ?
ಇಲ್ಲ, ಪೂಜೆ
ಇಡೀ ದೈದರ ರೊಕ್ಕ ಹಾಕ್ತಾರ ಸರ್, ಇಡೀ ದೈದರ ರೊಕ್ಕ ಹಾಕ್ತಾರ.
ಹಾ, ಒಂದಾಗ್ತಾರ ಅಲ್ಲಿ ಈ ದೈವದವರೆಲ್ಲ.
ಎಲ್ಲ ಒಂದಿದ್ದಾರೆ ಈಗ ಅಲ್ಲಿ.
ಹಾ,
ಎಲ್ಲಾ ಜನಾನು, ಸಮಾಜ ಜನಾನು ಎಲ್ಲ ಅಲ್ಲಿ ಜಮಾ ಇದೆ.
ಅಲ್ಲಿ ಬಂದಿದ್ದಾರೆ, ಜಮಾ ಆಗಿದ್ದಾರೆ. ಈಗ ಇಲ್ಲಿ ಯಾಕೆ ನಿಲ್ಸಿದ್ದೀರಾ?
ಇಲ್ಲಿ ಹಂಗೆ ಒಂದಿಟ್ಟು ಟೈಮ್ ಇದೆ ಅಲ್ಲಿ.
ಹಾ ಹಾ ಹಾ.
ಅಂದ್ರೆ ಅಲ್ಲಿ
ಈಗ ಯಾರಾದ್ರು ಹಾಡು ಆ ಥರದ್ದು ಏನಾದ್ರು ಹಾಡ್ತಾರಾ? ಈ ಟೈಮಲ್ಲಿ ಏನು ಇಲ್ಲ.
ಇಲ್ಲ ಇಲ್ಲ,
ಹಾ, ಸಂಜೆ ಬಂದು ಯಾವತ್ತು? ಇವತ್ತಾ? ಇವತ್ತು ಸಂಜೆ. ಹ್ಮ್.
ನಡ್ರಿ.
ಹಾ.
ಅಲ್ಲಿ ಹತ್ರ ಹೋಗ್ಬರ್ರಿ.
ಬೆಂಕಿ ಬಿಡು, ಬೆಂಕಿ ಹೋಗ್ತಾನೆ ಯಾಕೆ?